ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ IAS ಅಧಿಕಾರಿಯ ಸಾವು ಅದು ಬರೀ ಸಾವಲ್ಲ, ದಾರುಣ ಸಾವು. ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ, ಸಾಕಷ್ಟು ಪ್ರಶ್ನೆ ಎದ್ದೇಳುವಂತೆ ಮಾಡಿದೆ. ಬಂಧುಗಳೇ, IAS ಅಧಿಕಾರಿ ನೂರಾರು ಕೋಟಿಯ ಒಡೆಯ, ಬಂಗಲೆ, ಕಾರು, ಐಷಾರಾಮಿ ಜೀವನ ಎಲ್ಲವೂ ಕೂಡ ಇತ್ತು. ಆ ಅಧಿಕಾರಿಯ ತಂದೆಯೂ ಕೂಡ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿದ್ದಂಥವರು. ಅವರ ಕುಟುಂಬದಲ್ಲಿ ಸಹೋದರ ಸಹೋದರಿ ಎಲ್ಲರೂ ಕೂಡ ಅಧಿಕಾರಿಗಳೇ. ಒಬ್ರು IAS ಅಧಿಕಾರಿ ಆದ್ರೆ ಇನ್ನೊಬ್ಬರ ಆಸ್ಟ್ರೇಲಿಯಾದಲ್ಲಿ ಹೈ ರ್ಯಾಂಕ್ಡ್ ಆಫೀಸರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಸ್ವತಃ ಈ IAS ಅಧಿಕಾರಿಯ ಪತ್ನಿ ಜಡ್ಜ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಈ ರೀತಿಯಾಗಿ ಇಡೀ ಕುಟುಂಬದ ತುಂಬಾ ಅಧಿಕಾರಿಗಳೇ ತುಂಬಿಕೊಂಡಿದ್ದಾರೆ. ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇದೆ. ಆದ್ರೆ ಅಷ್ಟೆಲ್ಲ ಆಸ್ತಿ, ಅಷ್ಟೆಲ್ಲ ಅಧಿಕಾರ, ಅಷ್ಟೆಲ್ಲ ಸಂಪತ್ತು ಕೊನೆಯ ಕ್ಷಣದಲ್ಲಿ ಆ ಅಧಿಕಾರಿಯ ಪ್ರಾಣವನ್ನ ಉಳಿಸೋಕೆ ಸಾಧ್ಯ ಆಗ್ಲಿಲ್ಲ. 10,000 ರೂಪಾಯಿ ಹಣ ಆ ಅಧಿಕಾರಿಯ ಪ್ರಾಣವನ್ನ ತೆಗೆದು ಬಿಟ್ಟಿದೆ. ಏನಾಯ್ತು ಅಂದ್ರೆ, ಆ ಅಧಿಕಾರಿ ಮುಳುಗ್ತಾ ಇರ್ತಾರೆ. ತಕ್ಷಣಕ್ಕೆ ಪ್ರಯತ್ನ ಪಟ್ಟಿದ್ರೆ ಅವರನ್ನ ಉಳಿಸೋದಕ್ಕೆ ಎಲ್ಲ ರೀತಿ ಪ್ರಯತ್ನವನ್ನ ಪಡಬಹುದಿತ್ತು ಅಥವಾ ಆರಾಮಾಗಿ ಉಳಿಸಬಹುದಿತ್ತು. ಆದ್ರೆ ಯಾರು ಪ್ರಾಣ ಉಳಿಸುವಂತ ಸ್ಥಾನದಲ್ಲಿ ಇರ್ತಾರೋ ಅವರು ಮಾತ್ರ ನನಗೆ ಈ ಕ್ಷಣಕ್ಕೆ ಹಣ ಕೊಟ್ರೆ ಮಾತ್ರ ನಾನು ಪ್ರಾಣ ಉಳಿಸೋದು ಅಂತ ಪಟ್ಟು ಹಿಡಿದು ಕುಳಿತುಕೋತಾರೆ. ಹಣ ಕೊಡುವ ಸ್ಥಿತಿಯಲ್ಲಿ ಇದ್ದಂಥವರಿಗೆ ಕ್ಯಾಶ್ ಇರಲಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಆನ್ಲೈನ್ ಪೇಮೆಂಟ್ ತಡವಾಗಿ ಆ ವ್ಯಕ್ತಿಗೆ ಹೋದಂತ ಕಾರಣಕ್ಕಾಗಿ ಆ ಪ್ರಾಣವನ್ನ ಉಳಿಸಬೇಕಾದ ವ್ಯಕ್ತಿ ಪ್ರಾಣವನ್ನ ಉಳಿಸ್ಲಿಕ್ಕೆ ಹೋಗ್ಲೇ ಇಲ್ಲ. ಹಣ ಬಂದ ತಕ್ಷಣ ಪ್ರಾಣ ಉಳಿಸೋದಿಕ್ಕೆ ಟ್ರೈ ಮಾಡಿದ್ರು, ಆದ್ರೆ ಅಷ್ಟರೊಳಗಾಗಿ ಆ IAS ಅಧಿಕಾರಿ ನೀರಿನಲ್ಲಿ ಮುಳುಗಿ ಹೋಗಿ ಬಿಟ್ಟಿದ್ರು. ಈ ಘಟನೆ ಚರ್ಚೆಗೆ ಗ್ರಾಸವಾಗಿದೆ. ಒಂದು ಚರ್ಚೆ ಅಂದ್ರೆ ಅಷ್ಟೆಲ್ಲ ಹಣ ಇತ್ತು, ಅಧಿಕಾರ ಇತ್ತು, ಆದ್ರೆ ಪ್ರಾಣ ಉಳಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ. ಮತ್ತೊಂದು ಮಾನವೀಯತೆ, ಮನುಷ್ಯತ್ವ ಈ ಕಾಲದಲ್ಲಿ ಸತ್ತು ಹೋಗಿಬಿಟ್ಟಿದೆಯಾ? ಒಬ್ರು ಪ್ರಾಣ ಹೋಗ್ತಾ ಇದ್ರೂ ಕೂಡ ಹಣಕ್ಕೆ ಆಸೆ ಪಡುವಂತ ಜನ ನಮ್ಮ ನಿಮ್ಮ ನಡುವೆ ಇದ್ದಾರಾ ಎನ್ನುವಂತ ಪ್ರಶ್ನೆ ಉದ್ಭವ ಆಗುವಂತೆ ಮಾಡಿದೆ. ಘಟನೆಯ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಯಾಕಂದ್ರೆ ಇಂತಹ ಘಟನೆಯಿಂದ ನಾವೆಲ್ಲರೂ ಕೂಡ ಪಾಠ ಕಲಿಯೋದು ಸಾಕಷ್ಟಿದೆ. ಆ ಕಾರಣಕ್ಕಾಗಿ IAS ಅಧಿಕಾರಿಯ ಹೆಸರು adityavardhan Singh ಅಂತ ಹೇಳಿ. ಒಳ್ಳೆ ಹೆಸರನ್ನ ಮಾಡಿದಂಥ ಅಧಿಕಾರಿ, ದಕ್ಷತೆಗೆ, ಪ್ರಾಮಾಣಿಕತೆಗೆ, ಕೆಲಸ ನಿರ್ವಹಿಸುವಂತ ವಿಚಾರದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ರು. ಈ ಕಾರಣಕ್ಕಾಗಿ ಇತ್ತೀಚೆಗಷ್ಟೇ ಅವರನ್ನ ಉತ್ತರ ಪ್ರದೇಶದ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ, ವಾರಣಾಸಿಯ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಡೆಪ್ಯೂಟಿ ಡೈರೆಕ್ಟರ್ ಆಗಿ ನೇಮಕ ಮಾಡಲಾಗಿತ್ತು. ಅಲ್ಲಿಗೆ ವರ್ಗಾವಣೆ ಆಗಿ ಬಂದಿದ್ರು. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ adityavardhan Singhಗೆ ಯಾವುದೂ ಕೂಡ ಕಡಿಮೆ ಇರಲಿಲ್ಲ. ದೊಡ್ಡ ಶ್ರೀಮಂತ ಕುಟುಂಬದ ವ್ಯಕ್ತಿ, ಮೂಲತಃ ಉತ್ತರ ಪ್ರದೇಶದ ಲಕ್ನೋ ಭಾಗದವರು. ಇವರ ತಂದೆ ಕೂಡ ನಾನು ಆಗ್ಲೇ ಹೇಳಿದ ಹಾಗೆ ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದಂಥವರು. ಜೊತೆಗೆ ಇವರ ಪತ್ನಿ ಜಡ್ಜ್ ಆಗಿ ಕೆಲಸವನ್ನ ಮಾಡ್ತಾ ಇರುವಂಥವರು. ಇವರ ಸಹೋದರ ಕೂಡ IAS ಅಧಿಕಾರಿ, ಬಿಹಾರದ CM ಆಫೀಸ್ನಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಇವರ ಸಹೋದರಿ ಆಸ್ಟ್ರೇಲಿಯಾದಲ್ಲಿ ಹೈ ರ್ಯಾಂಕ್ಡ್ ಆಫೀಸರ್. ಜೊತೆಗೆ ಒಳ್ಳೆ ಮನೆ, ಒಳ್ಳೆ ಐಷಾರಾಮಿ ಬದುಕು ಎಲ್ಲವೂ ಕೂಡ ಇತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಇತ್ತೀಚೆಗೆ ಈ ವಾರಣಾಸಿಗೆ ವರ್ಗಾವಣೆ ಆಗಿ ಬರ್ತಾ ಇದ್ದ ಹಾಗೆ ಗಂಗಾ ನದಿಗೆ ಹೋಗಿ ಪವಿತ್ರ ಸ್ನಾನವನ್ನ ಮಾಡಿಕೊಂಡು ಬರಬೇಕು ಅಂತ ಈ IAS ಅಧಿಕಾರಿ ತನ್ನ ಸ್ನೇಹಿತರ ಜೊತೆಗೆ ಗಂಗಾ ನದಿಗೆ ಹೋಗಿರ್ತಾರೆ. ಉನ್ನಾವೋದ ಬಿಲ್ಹೋರ್ ಎನ್ನುವಂತ ಪ್ರದೇಶಕ್ಕೆ ಹೋಗಿರ್ತಾರೆ. ಅಲ್ಲಿ ಗಂಗಾ ನದಿಗೆ ಹೋಗ್ತಾ ಇದ್ದ ಹಾಗೆ ನಾನು ಸ್ನಾನ ಮಾಡ್ತೀನಿ, ನೀವು ನನ್ನ ಫೋಟೋ ತೆಗೀರಿ ಅಂತ ಫ್ರೆಂಡ್ಸ್ಗೆ ಹೇಳ್ತಾರೆ. ಆ ಪ್ರಕಾರವಾಗಿ ಗಂಗಾ ನದಿಗೆ ಆ IAS ಅಧಿಕಾರಿ ಇಳಿತಾರೆ ಸ್ನಾನಕ್ಕೆ ಅಂತ ಹೇಳಿ. ಆದ್ರೆ ನೀರಿನ ಆಳ ಅಥವಾ ಸೆಳೆತ ಹೇಗಿರುತ್ತೆ ಅಂತ ಗೊತ್ತಾಗದಂತ ಕಾರಣಕ್ಕಾಗಿ ಈ ಶ್ರೀಮಂತ ಕುಟುಂಬದಲ್ಲಿ ಬೆಳೆದಂಥವ್ರ ಸಮಸ್ಯೆ ಅಂದ್ರೆ ಇದೆ. ಯಾಕಂದ್ರೆ ಯಾವತ್ತೂ ಕೂಡ ಹೆಚ್ಚಾಗಿ ನೀರಿನ ಜೊತೆಗೆ ಒಡನಾಟ ಇರೋದಿಲ್ಲ, ಪ್ರಕೃತಿಯ ಜೊತೆಗೆ ಒಡನಾಟ ಇರೋದಿಲ್ಲ. ಇಂಥದ್ದೆಲ್ಲ ಆದಾಗ ಆ ನೀರಿನ ಸೆಳೆತ ಹೇಗಿರುತ್ತೆ, ಹೋದ್ರೆ ಹೇಗೆ ಅಪಾಯ ಆಗತ್ತೆ, ಅದರ ಬಗ್ಗೆ ಬೇಸಿಕ್ ನಾಲೆಡ್ಜೇ ಇರೋದಿಲ್ಲ. ತುಂಬಾ ಜನರಿಗೆ ಇಂತಹ ಸಮಸ್ಯೆ ಆಗುತ್ತೆ. ಈ IAS ಅಧಿಕಾರಿಗೂ ಕೂಡ ಅದೇ ಸಮಸ್ಯೆ ಆಗಿದೆ. ಆ ನೀರಿನ ಸೆಳೆತ ಹೇಗಿರುತ್ತೆ, ಅದು ಎಷ್ಟು ಅಪಾಯಕಾರಿ, ಅದು ಯಾವುದು ಕೂಡ ಗಮನಕ್ಕೆ ಬಂದಿಲ್ಲ. ನೀರಿಗೆ ಇಳಿದು ಬಿಟ್ಟಿದ್ದಾರೆ. ಇದ್ದಕ್ಕಿದ್ದ ಹಾಗೆ ನೀರಿನಲ್ಲಿ ಜಾರಿದ್ದಾರೆ. ನೀರಿನ ಸೆಳೆತ ಜಾಸ್ತಿ ಆದ ಕಾರಣಕ್ಕಾಗಿ ಮುಳುಗೋದಿಕ್ಕೆ ಶುರುವಾಗಿದ್ದಾರೆ. ಆರಂಭದಲ್ಲಿ ದಡದಲ್ಲಿ ಇದ್ದಂಥ ಫ್ರೆಂಡ್ಸ್ಗೆ ಮುಳುಗ್ತಿದ್ದಾರೆ ಏನು ಎತ್ತ ಅಂತ ಸ್ಪಷ್ಟನೆ ಸಿಗೋದಿಲ್ಲ. ಅವರಿಗೆ ಈ IAS ಅಧಿಕಾರಿಗೆ ಸ್ವಿಮ್ಮಿಂಗ್ ಬರುತ್ತೋ ಇಲ್ವೋ ಯಾವ ಕ್ಲಾರಿಟಿಯೂ ಕೂಡ ಇರಲಿಲ್ಲ. ಹೀಗಾಗಿ ನಿಂತ್ಕೊಂಡು ನೋಡ್ತಾ ಇದ್ರು ಇವರು, ಏನೋ ಈಜಾಡ್ತಿರ್ಬೇಕು ಅಥವಾ ನೀರಿನಲ್ಲಿ ಎಂಜಾಯ್ ಮಾಡ್ತಾ ಇರಬೇಕು ಅಂತ. ಆದ್ರೆ ಯಾವಾಗ ಹೆಚ್ಚೆಚ್ಚು ಮುಳುಗೋದಕ್ಕೆ ಶುರುವಾಗ್ತಾರೆ, ಬರ್ತಾ ಬರ್ತಾ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ, ಕಾಪಾಡಿ ಕಾಪಾಡಿ ಎನ್ನುವ ರೀತಿಯಲ್ಲಿ. ಮೇಲ್ಗಡೆ ಇದ್ದಂಥ ಫ್ರೆಂಡ್ಸ್ಗೆ ದಿಗಿಲು ಶುರುವಾಗ್ಬಿಡುತ್ತೆ. ಅವರಿಗೂ ಕೂಡ ಸ್ವಿಮ್ಮಿಂಗ್ ಬರ್ತಾ ಇರೋದಿಲ್ಲ. ಅವರು ಅಧಿಕಾರಿಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ತಕ್ಷಣಕ್ಕೆ ಅವರು ಕಾಪಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಅವ್ರ ಕೈಯಲ್ಲಿ ಕಾಪಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆ ಗಂಗಾ ನದಿಯ ತಟದಲ್ಲಿ ಏನಾಗಿರುತ್ತೆ ಅಂದ್ರೆ ಲೋಕಲ್ ರೆಸ್ಕ್ಯೂ ಟೀಮ್ ಇರುತ್ತೆ. ಅಂದ್ರೆ ತಕ್ಷಣಕ್ಕೆ ಕಾಪಾಡೋದಿಕ್ಕೆ ಸ್ಥಳೀಯರು ಒಂದಷ್ಟು ಜನ ಬೋಟನ್ನ ಇಟ್ಕೊಂಡು ಕುತ್ಕೊಂಡಿರ್ತಾರೆ. ಯಾಕಂದ್ರೆ ಸಾಕಷ್ಟು ಜನ ಗಂಗಾ ನದಿಗೆ ಬರ್ತಾರೆ, ಸ್ನಾನ ಮಾಡಬೇಕು ಅಂತ ಹೋಗ್ತಾರೆ, ಮುಳುಗಿ ಈ ರೀತಿಯಾಗಿ ತೇಲ್ಕೊಂಡು ಹೋಗುವಂತ ಸಾಧ್ಯತೆಗಳಿರುತ್ತೆ. ಆಗ ಆ ಸ್ಥಳೀಯರೆಲ್ಲರೂ ಕೂಡ ಅವರ ಸಹಾಯಕ್ಕೆ ಧಾವಿಸ್ತಾರೆ. ಅದಕ್ಕಂತಲೇ ಒಂದಷ್ಟು ಟೀಮ್ ಇರುತ್ತೆ. ಅಲ್ಲಿ ಸ್ಥಳೀಯರೊಬ್ರು ಇರ್ತಾರೆ, ರಕ್ಷಣೆಗೆ ಅಂತ ಹೇಳಿ ಅಲ್ಲಿ ಕುತ್ಕೊಂಡಿರ್ತಾರೆ. ಅವ್ರ ಹತ್ರ ಹೋಗಿ ಈ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ದಯವಿಟ್ಟು ನಮ್ಮ ಸ್ನೇಹಿತ ನೀರಿನಲ್ಲಿ ಮುಳುಗ್ ಹೋಗ್ತಿದ್ದಾರೆ, ಕೈ ಇನ್ನೇನು ಮುಳುಗ್ತಾ ಇದೆ, ದಯವಿಟ್ಟು ಹೋಗಿ ಅವರಿಗೆ ಹೆಲ್ಪ್ ಮಾಡಿ ಅವ್ರನ್ನ ಎಳ್ಕೊಂಡು ಬನ್ನಿ ಅಂತ. ತಕ್ಷಣಕ್ಕೆ ಆ ರಕ್ಷಣೆ ಮಾಡಬೇಕಾದಂತಹ ವ್ಯಕ್ತಿ ಕೇಳ್ತಾರೆ, ನನಗೆ 10,000 ರೂಪಾಯಿ ಹಣ ಕೊಟ್ಟರೆ ನಾನು ತಕ್ಷಣಕ್ಕೆ ರಕ್ಷಣೆ ಮಾಡ್ತೀನಿ ಅಂತ. ಅಧಿಕಾರಿಗಳು ಜೇಬೆಲ್ಲ ತಡ್ಕಾಡ್ಬಿಡ್ತಾರೆ, ಅವ್ರ ಹತ್ರ ಕ್ಯಾಶ್ ಇರೋದಿಲ್ಲ. ಈಗ ಗೊತ್ತಲ್ಲ ನಿಮ್ಮೆಲ್ರಿಗೂ ಕೂಡ ಆನ್ಲೈನ್ ಪೇಮೆಂಟು, ಡಿಜಿಟಲ್ ಇಂಡಿಯಾ, ಈ ಕಾರಣಕ್ಕಾಗಿ ಅವ್ರ ಹತ್ರ ಕ್ಯಾಶ್ ಇರೋದಿಲ್ಲ. ಅವ್ರು ಹೇಳ್ತಾರೆ, ಆಯ್ತು ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತೀವಿ, ತಕ್ಷಣಕ್ಕೆ ಹೋಗಿ ಕಾಪಾಡಪ್ಪ ಅಂತ ಹೇಳಿ. ಆ ರಕ್ಷಣೆ ಮಾಡಬೇಕಾದಂತಹ ವ್ಯಕ್ತಿ ಆ ಕ್ಷಣದಲ್ಲಿ ಆತನ ಪ್ರಾಣಕ್ಕಿಂತ ದುಡ್ಡಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಬಿಡ್ತಾರೆ. ಆ ರಕ್ಷಣೆ ಮಾಡಬೇಕಾದಂಥ ಆ ಮನುಷ್ಯನ ಹೃದಯವೂ ಕೂಡ ಕಲ್ಲಾಗಿ ಹೋಗಿಬಿಟ್ಟಿತ್ತೇನೋ. ಯಾಕಂದ್ರೆ ಪ್ರತಿದಿನ ಸಾವನ್ನ ನೋಡಿ ನೋಡಿ, ಪ್ರತಿದಿನ ಇಂಥವ್ರು ಮುಳುಗೋದನ್ನ ನೋಡಿ ನೋಡಿ ಆತನಿಗೆ ಮನುಷ್ಯತ್ವ ಅದಕ್ಕಿಂತ ಮಿಗಿಲಾಗಿ ವ್ಯವಹಾರವೇ ಬದುಕು ಅಂತ ಅನಿಸ್ಬಿಟ್ಟಿತ್ತು ಏನೋ ಗೊತ್ತಿಲ್ಲ.
ಆ ವ್ಯಕ್ತಿ ಇವರು ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ತಕ್ಷಣಕ್ಕೆ ಸಹಾಯಕ್ಕೆ ಧಾವಿಸಲಿಲ್ಲ. ನೀವು ಆನ್ಲೈನ್ ಪೇಮೆಂಟ್ ಮಾಡ್ತಿರಲ್ಲ, ಅದು ನನಗೆ ಬಂದಿದ್ದು ಕನ್ಫರ್ಮ್ ಆದಮೇಲೆ ನಾನು ನೀರಿಗಿಳಿಯೋದು ಅಂತ ಹಠ ಹಿಡಿದು ಕುಳಿತುಕೋತಾರೆ. ಇವ್ರು ಏನು ಮಾಡ್ತಾರೆ ಫ್ರೆಂಡ್ಸ್, ತಕ್ಷಣಕ್ಕೆ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲೊಂದಷ್ಟು ಟ್ರಾನ್ಸಾಕ್ಷನ್ ಎಲ್ಲವೂ ಕೂಡ ಲೇಟ್ ಆಗುತ್ತೆ. ಸ್ವಲ್ಪ ಹೊತ್ತು ಆದ ನಂತರ ಆ ವ್ಯಕ್ತಿಗೆ ಹಣ ಹೋಗಿದ್ದು ಕನ್ಫರ್ಮ್ ಆಗುತ್ತೆ. ಅದಾದ ಬಳಿಕ ಆ ವ್ಯಕ್ತಿ ತನ್ನ ಬೋಟ್ ಇಟ್ಕೊಂಡು ನೀರಿಗೆ ಇಳಿತಾರೆ. ಆದರೆ ಅಷ್ಟರ ಒಳಗಾಗಿ IAS ಅಧಿಕಾರಿ adityavardhan Singh ನೀರಿನಲ್ಲಿ ಮುಳುಗಿ ಹೋಗಿ ಬಿಟ್ಟಿರ್ತಾರೆ. ಆ ಸ್ಥಳೀಯ ಯಾರು ರಕ್ಷಣೆಗೆ ಹೋಗಿದ್ರು ಅವರದೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ adityavardhan Singhನ ಉಳಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ತಕ್ಷಣವೇನಾದರೂ ನೀರಿಗೆ ಧುಮುಕಿದ್ರೆ, ತಕ್ಷಣವೇ ಸಹಾಯ ಮಾಡೋದಿಕ್ಕೆ ಅಂತ ಹೋಗಿದ್ರೆ ಆರಾಮಾಗಿ ಆ IAS ಅಧಿಕಾರಿಯನ್ನ ದಡಕ್ಕೆ ಎಳ್ಕೊಂಡು ಬರಬಹುದಿತ್ತು. ಆದರೆ ಆ ಪ್ರಯತ್ನವನ್ನ ಆ ವ್ಯಕ್ತಿ ಮಾಡಲೇ ಇಲ್ಲ. ಸದ್ಯ ಈ ವಿಚಾರ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಜೊತೆಗೆ IAS ಅಧಿಕಾರಿಯ ಫ್ರೆಂಡ್ಸ್ ಇದ್ರಲ್ಲ, ಅವರು ಕೂಡ ಆ ಸ್ಥಳೀಯ ರಕ್ಷಣೆಗೆ ಯಾರು ಬರಬೇಕಿತ್ತು ಆತನ ವಿರುದ್ಧ ಆಪಾದನೆ ಮಾಡ್ತಿದ್ದಾರೆ. ಪೊಲೀಸರು ಕೂಡ ಆತ ಮಾಡಿದ್ದು ತಪ್ಪು ಅನ್ನೋದು ಕನ್ಫರ್ಮ್ ಆದ್ರೆ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಸದ್ಯ ಆ ವ್ಯಕ್ತಿ ಹೇಳ್ತಿದ್ದಾನೆ, ಇಲ್ಲ ನಾನು 10,000 ರೂಪಾಯಿ ರಿಟರ್ನ್ ಮಾಡಿಬಿಟ್ಟೆ, ಇದಲ್ವಾ ನನ್ನ ವೃತ್ತಿಪರತೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಿದ್ದಾನೆ. ಯಾವ ವೃತ್ತಿಪರತೆ ಏನು? ಆತ ತಕ್ಷಣಕ್ಕೇನಾದರೂ ಸಹಾಯಕ್ಕೆ ಧಾವಿಸಿದ್ರೆ ಉಳಿಸಬಹುದಿತ್ತು. ಆದರೆ ಯಾಕೆ ಆ ವ್ಯಕ್ತಿ ಆ ರೀತಿಯಾಗಿ ಮಾಡಿಬಿಟ್ನೋ ಏನೋ ಒಂದು ಅರ್ಥ ಆಗ್ತಿಲ್ಲ. ಈ ಕಾರಣಕ್ಕಾಗಿ ಸಹಜವಾಗಿ ಪ್ರಶ್ನೆ ಉದ್ಭವ ಆಗೋದು, ಈ ಮನುಷ್ಯತ್ವ, ಮಾನವೀಯತೆ ಎಲ್ಲವೂ ಕೂಡ ಸತ್ತು ಹೋಗಿಬಿಟ್ಟಿದೆಯಾ? ಕಾಲ ಎಲ್ಲಿಗೆ ಹೋಗ್ತಾ ಇದೆ, ಯಾವ ಕಡೆಗೆ ಬದಲಾಗ್ತಾ ಇದೆ? ಮನುಷ್ಯತ್ವ, ಪ್ರೀತಿ, ಸ್ನೇಹ, ಸಂಬಂಧ ಎಲ್ಲದಕ್ಕಿಂತಲೂ ಕೂಡ ವ್ಯವಹಾರವೇ ಮುಖ್ಯ ಆಗ್ತಾ ಇದೆ, ದುಡ್ಡೇ ಮುಖ್ಯ ಆಗುವ ಹಂತಕ್ಕೆ ಬಂದ್ಬಿಟ್ಟಿದೆಯಲ್ಲ ಅಂತ. ಈತ ಕೇವಲ ಉದಾಹರಣೆ ಅಷ್ಟೇ. ನಮ್ಮ ನಿಮ್ಮ ನಡುವೆ ಇಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಈ ಸಮಾಜದಲ್ಲಿ ಇಂಥವ್ರು ಬಹಳ ಜನ ಇದ್ದಾರೆ. ಅಂದ್ರೆ ಅವ್ರ ಹೃದಯವೇ ಕಲ್ಲಾಗಿ ಬಿಟ್ಟಿರುತ್ತಾ, ಅಥವಾ ನಾವು ಹುಟ್ಟಿರೋದೇ ಈ ಹಣಕ್ಕೋಸ್ಕರ ಅಥವಾ ವ್ಯವಹಾರ ಇಂಥದಕ್ಕೆ ಮಾತ್ರ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾರಾ, ಒಂದು ಗೊತ್ತಿಲ್ಲ. ಸದ್ಯ ಈ IAS ಅಧಿಕಾರಿಯ ಸಾವು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ, ತೀವ್ರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಸದ್ಯ adityavardhan Singh ಕುಟುಂಬವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಏನ್ ಮಾಡೋದಕ್ಕೆ ಸಾಧ್ಯ? ಹೋದ ಜೀವವನ್ನಂತೂ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.